ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಜಿಲ್ಲಾ ಕೈಗಾರಿಕಾ ಕೇಂದ್ರ ಬೀದರ್ ಹಾಗೂ ಕರ್ನಾಟಕ ತಾಂತ್ರಿಕ ಉನ್ನತೀಕರಣ ಪರಿಷತ್ತು ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಕೇಂದ್ರ ಸರ್ಕಾರದ ಎಂಎಸ್ಎಂಇ ರ್ಯಾಂಪ್ ಯೋಜನೆಯಡಿ ಬೀದರ್ನ ಇನ್ಸ್ಪಿರಾ ರೆಸಾರ್ಟ್ ಮತ್ತು ಕನ್ವೆನ್ಷನಲ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸೂಕ್ಷ್ಮ, ಸಣ್ಣ, ಮಧ್ಯಮ ಉದ್ಯಮಿಗಳಿಗೆ 2 ದಿನಗಳ ತಂತ್ರಜ್ಞಾನ ಚಿಕಿತ್ಸಾಲಯ ಬೆಲ್ಲ ಕ್ಲಸ್ಟರ್ ಕಾರ್ಯಾಗಾರವನ್ನು ಅರಣ್ಯ, ಜೀವಶಾಸ್ತ್ರ ಹಾಗೂ ಪರಿಸರ, ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರು ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ಕಬ್ಬನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯುತ್ತಿದ್ದು, ಬೆಲ್ಲ ತಯಾರಿಕೆಯಲ್ಲಿ ಹಳೆಯ ಪದ್ಧತಿಯನ್ನೇ ಮುಂದುವರಿಸುತ್ತಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ವಿಧ ವಿಧವಾಗಿ ಬೆಲ್ಲ ತಯಾರಿಸಿ ಘಟಕ ಸ್ಥಾಪಿಸಿ ಮುಂದೆ ಬರಬೇಕು ಎಂದು ತಿಳಿಸಿದರು. ಜಿಲ್ಲೆಯ ಉದ್ದಿಮೆದಾರರಿಗೆ ಬೆಲ್ಲ ತಯಾರಿಕೆಯ ಅತ್ಯಾಧುನಿಕ ಮತ್ತು ಹೊಸ ಯಂತ್ರೋಪಕರಣಗಳ ಬಗ್ಗೆ ಮಾಹಿತಿ ನೀಡುವ ಅಗತ್ಯವಿದೆ. ಉದ್ದಿಮೆದಾರರು ಈ ತರಹದ ಹೆಚ್ಚಿನ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಮಾಹಿತಿಯನ್ನು ಪಡೆಯಬೇಕು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕಿ ಸುರೇಖಾ ಮುನ್ನೊಳ್ಳಿ, ಬಿಜಿ ಶೆಟ್ಕರ್, ಶಿವರಾಜ್ ಹಲಶೆಟ್ಟಿ, ಡಿವಿ ಸಿಂದೋಲ್, ಪಿ ವಿಜಯಕುಮಾರ್, ದೇವೇಂದ್ರಪ್ಪ, ಬಸವರಾಜ್ ನಿಟ್ಟೂರೆ ಸೇರಿದಂತೆ ಹಲವು ಉದ್ದಿಮೆದಾರರು ಉಪಸ್ಥಿತರಿದ್ದರು. ಇದೇ ವೇಳೆ ವೇದಿಕೆ ಉದ್ದೇಶಿಸಿ ಬಿಜಿ ಶೆಟ್ಕರ್ ಅವರು, ಜಯರಾಜ ಖಂಡ್ರೆ ಅವರು, ಚಂದ್ರಶೇಖರ್ ಹೆಬ್ಬಾಳೆ ಅವರು ಸೇರಿದಂತೆ ಇನ್ನಿತರರು ಮಾತನಾಡಿ ಒಂದಿಷ್ಟು ಸಮಸ್ಯೆಗಳ ಬಗ್ಗೆ ಸಚಿವರ ಗಮನಕ್ಕೆ ತಂದರು.
ಕಾರ್ಯಾಗಾರದ ಮುಖಾಂತರ ಇಲ್ಲೇನು ನೀವು ಬೆಲ್ಲದ ಕ್ಲಸ್ಟರ್ ಮಾಡಬೇಕು ಅಂತ ಹೇಳಿ ಅಲ್ವಾ? ಬೆಲ್ಲದ ಕ್ಲಸ್ಟರ್ ಮಾಡುವಂಥದ್ದಕ್ಕೆ ಬೀದರ್ ಜಿಲ್ಲೆ ಬಹಳ ಉತ್ತಮವಾಗಿ ಒಳ್ಳೆಯ ರೀತಿಯಿಂದ ಆಯ್ಕೆ ಆಗಿದೆ ಅಂತ ನನ್ನ ಭಾವನೆ ಇದೆ. ಯಾಕೆಂದ್ರೆ ಇಲ್ಲಿ ನೋಡಿ, ಚೆನ್ನಾಗಿ ಭೂಮಿ ಇದೆ, ಇವತ್ತು ಅನೇಕ ಬಾವಿಯಲ್ಲಿ ನೀರಿದೆ, ಇವತ್ತು ಕಾರಂಜ ಇದೆ, ಇವತ್ತು ಚುಲ್ಕಿನಾಲ ಇದೆ. ಹೀಗಾಗಿ ಸುಮಾರು 20ರಿಂದ 30 ಲಕ್ಷ ಟನ್ ಕಬ್ಬು ನಮ್ಮಲ್ಲಿ ಬೆಳೀತಾರೆ. ನಮ್ಮ ಜಿಲ್ಲೆಯಲ್ಲಿರುವಂಥದ್ದು ನಮ್ಮಲ್ಲಿ ಸುಮಾರು 70-80% ಜನ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. ನಾವು ಸೋಯಾಬೀನ್ ಬೆಳಿತೇವೆ, ಉದ್ದು ಬೆಳಿತೇವೆ, ಹೆಸರು ಬೆಳಿತೇವೆ, ತೊಗರಿ ಬೆಳಿತೇವೆ, ಇವತ್ತು ತೋಟಗಾರಿಕೆ ಬೆಳೆ ಬೆಳಿತೇವೆ, ಕಬ್ಬು ಬೆಳಿತೇವೆ, ನೀರಾವರಿ ಮಾಡ್ತೇವೆ. ಇವತ್ತು ನೋಡಿ, ಕಬ್ಬಿದೆ, ನೀವೆಲ್ಲ ಬೆಲ್ಲದ ಒಂದು ಕ್ಲಸ್ಟರ್ ಮಾಡಬೇಕು ಅಂತ ಹೊರಟಿದ್ದೀವಿ. ಬೆಲ್ಲಕ್ಕೂ ಬೇಡಿಕೆ ಇದೆ ಮಾರುಕಟ್ಟೆಯಲ್ಲಿ, ಎಕ್ಸ್ಪೋರ್ಟ್ ರಫ್ತು ಮಾಡಬಹುದು ಇವತ್ತು ಬಹಳಷ್ಟು ಕಡೆ. ಆ ದೃಷ್ಟಿಯಿಂದ ಇವತ್ತು ನಾವೇನು ಯಾವ ರೀತಿಯಲ್ಲಿ ಆಧುನಿಕ ಪದ್ಧತಿಯನ್ನು ಬಳಸಿಕೊಂಡು ಇವತ್ತು ಹೊಸ ಹೊಸ ತಂತ್ರಜ್ಞಾನ ಉಪಯೋಗ ಮಾಡಿ ಹೊಸ ಹೊಸ ಯಂತ್ರೋಪಕರಣಗಳು ಬಂದಿದ್ದಾವೆ. ಅದರಿಂದ ನಾವು ಬೆಲ್ಲ ಯಾವ ರೀತಿಯಲ್ಲಿ ಜ್ಯೂಸ್ ಬರುತ್ತೆ, ಅದರಿಂದ ಇವತ್ತು ಶುದ್ಧ ಗುಣಮಟ್ಟದ ಬೆಲ್ಲ ನಿರ್ಮಾಣ ಮಾಡಿ, ಅದಕ್ಕೆ ಬ್ರ್ಯಾಂಡಿಂಗ್ ಮಾಡಿ, ಅದಕ್ಕೆ ಪ್ಯಾಕೇಜ್ ಮಾಡಿ ಇವತ್ತು ನಾವೇನಾದರೂ ಮಾರುಕಟ್ಟೆ ಒಂದು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರೆ ಬೀದರ್ನಲ್ಲಿ ಉದ್ಯೋಗ ಸೃಷ್ಟಿ ಆಗ್ತದೆ, ರೈತರಿಗೆ ಸಹಾಯ ಆಗ್ತದೆ, ಕೈಗಾರಿಕೆ ಉದ್ಯಮಗಳಿಗೂ ಸಹಾಯ ಆಗ್ತದೆ. ಆ ನಿಟ್ಟಿನಲ್ಲಿ ಈಗ 2 ದಿವಸ ಕಾರ್ಯಾಗಾರ ತಾವೇನು ಮಾಡ್ತಾ ಇದ್ದೀರಿ, ಅದು ರಾಜ್ಯ ಕೇಂದ್ರ ಸರ್ಕಾರದ ಸಹಭಾಗಿತ್ವದಲ್ಲಿ. ಅದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಇದರ ಸದುಪಯೋಗ ಬೀದರ್ ಜಿಲ್ಲೆ ಎಲ್ಲ ಕೈಗಾರಿಕೋದ್ಯಮಿಗಳಿಗೆ, ರೈತರಿಗೆ ಆಗಲಿ, ಅದರಿಂದ ಬೆಲ್ಲ ಉತ್ಪಾದನೆ ಇನ್ನೂ ಜಾಸ್ತಿ ಆಗಲಿ, ಇವತ್ತು ಇದಕ್ಕೆ ಒಂದು ಬ್ರ್ಯಾಂಡ್ ನಿರ್ಮಾಣ ಆಗಲಿ, ಒಂದು ಪ್ಯಾಕೇಜ್ ಮಾಡುವಂಥದ್ದು, ಅದರಲ್ಲಿ ಅದು ಒಂದು ಟೆಕ್ನಿಕ್ ಇದೆ. ಅದು ಚೆನ್ನಾಗಿ ಆಕರ್ಷಣೀಯವಾಗಿ ನಾವು ಮಾಡಿದೀವಿ ಅಂತ ಹೇಳಿದ್ರೆ ಮಾರುಕಟ್ಟೆಯಲ್ಲಿ ನಿಮ್ಗೆ ಹೆಚ್ಚಿನ ಒಂದು ಬೇಡಿಕೆ ಬರ್ತದೆ. ಆ ದೃಷ್ಟಿಯಿಂದ ಇವತ್ತು MSMEಗಳು ನಾವು ನೋಡ್ತಾ ಇದ್ದೀವಿ, ದೊಡ್ಡ ದೊಡ್ಡ ತಿಮಿಂಗಲಗಳು ಸಣ್ಣ ತಿಮಿಂಗಲಗಳು ತಿಂದಾಕ್ಬಿಡ್ತಾವೆ. ಹೀಗಾಗಿ ಅದಾನಿ ಅಂಬಾನಿ ಥರದವ್ರು ಬಂದ ಮೇಲೆ ಇವತ್ತೇನಾಗಿದೆ ಅಂದರೆ ಸಣ್ಣ ಸಣ್ಣ MSMEಗಳು ಮಾತಾಡಬೇಕು ಇರ್ತಾರೆ ಅವರು, ನೀ ಯಾವಾಗ ಮಾತಾಡಬೇಕು ಅದು ಯಾವಾಗ ಮಾತಾಡೋದಿಲ್ಲ. ಇವತ್ತು ಆ ರೀತಿಯಲ್ಲಿ ಇವತ್ತೇನು ದೊಡ್ಡವರು ಬಂದು ಸಣ್ಣವರಿಗೆ MSMEಗಳಿಗೆ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡುವಂಥದ್ದು ಅವಶ್ಯಕತೆ ಇದೆ ಸರ್ಕಾರದ ವತಿಯಿಂದ. ಯಾರು ಎಕ್ಸ್ಪೋರ್ಟ್ ಮಾಡ್ತಾರೆ, ಸಣ್ಣ ಕೈಗಾರಿಕೆಗಳು ಯಾರು ಮಾಡ್ತಾರೆ, ಯಾಕೆಂದ್ರೆ ಇವತ್ತು ಅವರಿಗೇನೋ ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಟ್ಯಾಕ್ಸ್ ಹಾಲಿಡೇನೂ ಸಿಗ್ತದೆ, ಅವ್ರ ಮನಸ್ಸಿಗೆ ಬಂದಂಗೆ ಎಕ್ಸ್ಪೋರ್ಟ್ ಇಂಪೋರ್ಟ್ ನೀತಿಯನ್ನು ಅವರೇ ರೂಪಿಸ್ತಾರೆ. ಯಾಕಂದ್ರೆ ಅವ್ರ ಹತ್ರ ಇವತ್ತು ಅಧಿಕಾರ ಇರುತ್ತೆ, ದುಡ್ಡು ಇರುತ್ತೆ, ಪ್ರಭಾವ ಇರುತ್ತೆ, ಪ್ರಾಬಲ್ಯ ಇರುತ್ತೆ. ಅವರು ನಮ್ಮಂಥವ್ರಿಗೆಲ್ಲ ಇನ್ಫ್ಲುಯೆನ್ಸ್ ಮಾಡಿಬಿಡ್ತಾರೆ. ಅವ್ರು ಹೇಳಿದ ಪ್ರಕಾರ ನಾವು ನೀತಿ ನಿಯಮಗಳು ಮಾಡ್ತೀವಿ, ಅವರಿಗೆ ಲಾಭ ಆಗ್ತದೆ. ಸಣ್ಣ MSMEಗಳು ಏನಿದ್ದಾರೆ ಅವರೆಲ್ಲ ಕುಂಠಿತ ಆಗ್ತಾರೆ, ಅವರೆಲ್ಲ ಮನೆಯಲ್ಲಿ ಕುತ್ಕೊಂಡ್ಬಿಡ್ತಾರೆ. ನೋಡಿ, ಈಗ ನಮ್ಮಲ್ಲಿ ಇವತ್ತು ತೊಗರಿ ಉತ್ಪಾದನೆ ಆಗ್ತದೆ, ನಮ್ಮಲ್ಲಿ ಸೋಯಾಬೀನ್ ಉತ್ಪಾದನೆ ಆಗ್ತದೆ. ಸೋಯಾಬೀನ್ ಉತ್ಪಾದನೆಗೆ ಸಹ ಉತ್ಪಾದನೆಗಳು, ಸೋಯಾಬೀನ್ ಎಣ್ಣೆ ಇರ್ಬೋದು, ಈ ಥರ ಸೋಯಾಬೀನ್ ಎಕ್ಸ್ಪೋರ್ಟ್ ಮಾಡುವಂಥದ್ದಕ್ಕೆ ಬಹಳ ಅವಶ್ಯಕತೆ ಇದೆ. ನಮ್ಮಲ್ಲಿ ಈಗಾಗಲೇ ಸುಮಾರು 2.5 ಲಕ್ಷ ಹೆಕ್ಟೇರ್ ಭೂಮಿಯಲ್ಲಿ ಸೋಯಾಬೀನ್ ಬೆಳೀತಾ ಇದ್ದಾರೆ. 2.5 ಲಕ್ಷ ಅಂತ ಹೇಳಿದ್ರೆ ಇವತ್ತು ಸುಮಾರು 2 ಲಕ್ಷ ಹಿಡಿದ್ರು 5 ಲಕ್ಷ ಎಕರೆ ಆಯಿತು. 5 ಲಕ್ಷ ಎಕರೆಗೆ 10 ಕ್ವಿಂಟಲ್ ಒಂದು ಎಕರೆಗೆ, 8 ಕ್ವಿಂಟಲ್ ಒಂದು ಎಕರೆಗೆ ಹಿಡೀರಿ, ಎಷ್ಟಾಗುತ್ತೆ? ಇವತ್ತು 8 40 ಲಕ್ಷ ಕ್ವಿಂಟಲ್, 50 ಲಕ್ಷ ಕ್ವಿಂಟಲ್ ಸೋಯಾಬೀನ್ ಉತ್ಪಾದನೆ ಮಾಡುವಂಥ ಸಾಮರ್ಥ್ಯ ನಮ್ಮ ಜಿಲ್ಲೆಯಲ್ಲಿದೆ. ಬೇರೆಯವರು ಬರ್ತಾರೆ, ತಗೋತಾರೆ, ಅವರು ಅದಕ್ಕೆ ಇವತ್ತು ಬೇರೆ ರೀತಿಯಲ್ಲಿ ಅದನ್ನು ಉತ್ಪಾದನೆ ಮಾಡಿ ಕೈಗಾರಿಕೆಗಳ ಮುಖಾಂತರ ಎಕ್ಸ್ಪೋರ್ಟ್ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಲಾಭ ಪಡೀತಾರೆ. ಅದಕ್ಕೆ ನಾವೇ ಇವತ್ತು ಅದರ ಲಾಭ ಪಡೆಯುವಂಥ ರೀತಿಯಲ್ಲಿ ಯೋಜನೆಯನ್ನು ರೂಪಿಸಿದ್ರೆ ಇವತ್ತು ನಮ್ಮ ಜಿಲ್ಲೆ ಇನ್ನೂ ಆರ್ಥಿಕವಾಗಿ ಬಲಾಢ್ಯವಾಗಿ ಬೆಳೀತದೆ. ನಾನು ಕೈಗಾರಿಕೆಗೆ ಹೆಚ್ಚಿನ ಒತ್ತು ಕೊಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೇನೆ. ಇಲ್ಲೊಂದು ಇನ್ಕ್ಯುಬೇಷನ್ ಸೆಂಟರ್ ಮಾಡಬೇಕು ಅಂತಿದೆ. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನು ಇನ್ಸೆಂಟಿವೈಸ್ ಮಾಡ್ತಾ ಇದ್ದೀವಿ, ಟ್ಯಾಕ್ಸ್ ಹಾಲಿಡೇ ಇದೆ, ಮತ್ತೊಂದಿದೆ, ಇದಕ್ಕೆ ಕೊಟ್ಟಿದ್ದೇವೆ. ಇನ್ನೂ ಅದಕ್ಕೆ ದುಪ್ಪಟ್ಟು ಮಾಡುವಂಥದ್ದು, ಹೆಚ್ಚಿಗೆ ಮಾಡುವಂಥದ್ದು, ಅದು ಮಾಡಿ ಕಡಿಮೆ ಬೆಲೆಯಲ್ಲಿ ಭೂಮಿ ಕೊಟ್ಟು, ಅವರಿಗೆ ವಿದ್ಯುತ್ ಕೊಟ್ಟು, ಅವರಿಗೆ ನೀರು ಕೊಟ್ಟು, ಮೂಲ ಸೌಕರ್ಯ ಕೊಟ್ಟು, ಈಗ ನಮ್ಮಲ್ಲೇ ಇವತ್ತು ನಿಮ್ಸ್ ಬರ್ತಾ ಇದೆ ಅಂತ ಕೇಳಿದ್ದೇನೆ. ಎಲ್ಲಿ? ನಿಮ್ಮ ಜೈರಾಬಾದ್ನಲ್ಲಿ. ನಮಗೆ ಹೈದರಾಬಾದ್ ಸಮೀಪ ಇದೆ. ಇವತ್ತು ನಮ್ಮಲ್ಲಿ ಬಹಳ ಡೈರಿ ಉತ್ಪಾದನೆಗೂ ಬಹಳಷ್ಟು ಅವಕಾಶ ಇದೆ. ನಮ್ಮಲ್ಲಿ ಒಳ್ಳೆ ರೀತಿಯಿಂದ ಹುಲ್ಲು ಮೇವು ಎಲ್ಲ ಸಿಗ್ತದೆ. ಅದು ಸಿಗೋದ್ರಿಂದ ಇವತ್ತು ನಮ್ಮಲ್ಲಿ ಏನು ಇವತ್ತು 1 ಲಕ್ಷ 2 ಲಕ್ಷ ಹಾಲು ಉತ್ಪಾದನೆ ಆಗ್ತದೆ. ಅದರಿಂದ 4 ಪಟ್ಟು ಜಾಸ್ತಿ ಮಾಡುವಂಥ 10 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡುವಂಥ ಸಾಮರ್ಥ್ಯ ನಮ್ಮ ಬೀದರ್ ಜಿಲ್ಲೆಗಿದೆ. ಆ ಕೋಲಾರದಲ್ಲಿ ಮಳೆನೇ ಇಲ್ಲ. ಅಲ್ಲಿ 1,000 ಫೀಟ್ ಕೆಳಗಡೆ ಹೋಗ್ತಾರೆ ಒಂದು ನೀರು ಬರಬೇಕು ಅಂತ ಹೇಳಿದರೆ. 1,000 ಫೀಟ್ ನೀರು ಹೊಡೆದು ಶ್ರಮ ಮಾಡ್ತಾರೆ. ಶ್ರಮ ಮಾಡಿ ಕೋಲಾರನವರು ಬೆಂಗಳೂರಿಗೆ 10 ಲಕ್ಷ ಲೀಟರ್ ಪ್ರತಿ ದಿವಸ ಹಾಲು ಕೊಡ್ತಾರೆ. ಕನಿಷ್ಠ 6 ಲಕ್ಷದಿಂದ 10 ಲಕ್ಷ. ನಮ್ಗೇನಾಗಿದೆ? ನಮಗೆ ಇವತ್ತು ದುಡಿಬೇಕು. ಇವತ್ತು ಯಾರು ದುಡಿಮೆ ಮಾಡ್ತಾರೆ? ಯಾಕೆಂದರೆ ನಮ್ಮಲ್ಲಿ ಬಹಳಷ್ಟು ಕಡೆ ನಾವು ನೋಡ್ತಾ ಇದ್ದೀವಿ, ಆಲಸ್ಯಗಳು ಬಹಳಷ್ಟು ಜನ ಆಗ್ತಾ ಇದ್ದಾರೆ. ಯುವಕರಂತೂ ಬಹಳಷ್ಟು ಆಲಸ್ಯಗಳಾಗ್ತಾ ಇದ್ದಾರೆ. ಇವತ್ತು ಬರೀ ಫೇಸ್ಬುಕ್ಕಲ್ಲಿ ಮತ್ತೊಂದರಲ್ಲಿ ಸಮಯ ಕಳೀತಾ ಇದ್ದಾರೆ. ಆರೋಗ್ಯನೂ ಹಾಳು ಮಾಡ್ಕೊಳ್ತಾರೆ, ಭವಿಷ್ಯನೂ ಹಾಳಾಗುತ್ತೆ. ಅದಕ್ಕೆ ಅವರಿಗೆ ಮುಖ್ಯವಾಹಿನಿಯಲ್ಲಿ ತರಬೇಕು. ಇವತ್ತೆಲ್ಲಕ್ಕಿಂತ ದೊಡ್ಡ ಸಮಸ್ಯೆ ನನ್ನ ಎದುರುಗಡೆ ಮಂತ್ರಿಯಾಗಿ ಹೇಳ್ತಾ ಇದ್ದೇನೆ. ದಿನ ನನ್ನ ಮನೆಯ ಎದುರುಗಡೆ ಹೊರಗಡೆ ಸುಮಾರು 100-200 ಜನ ಇರ್ತಾರೆ. ಅದರಲ್ಲಿ ಅರ್ಧ ಜನ ಬರೇ ಉದ್ಯೋಗ ಕೊಡಿ, ಡಿ ಗ್ರೂಪ್ ಕೊಡಿ, ಎಲ್ಲಾದರೂ ಸಫಾಯಿ ಕರ್ಮಚಾರಿ ಕೊಡಿ, ಪ್ಯೂನ್ ಕೊಡಿ, ಟೆಕ್ನಿಷಿಯನ್ ಯಾವುದಾದ್ರೂ ಒಂದು ಉದ್ಯೋಗ ಕೊಡಿ ಅಂತ ಬರ್ತಾರೆ. ಅನೇಕ ಜನ ದುಶ್ಚಟಗಳಿಗೆ ದುರ್ಗುಣಗಳಿಗೆ ಬಲಿ ಆಗ್ತಾ ಇದ್ದಾರೆ. ಸರಾಯಿ ಕುಡಿತಾರೆ, ಪಾಪ ಸಣ್ಣ ವಯಸ್ಸಿನ ಮಹಿಳೆಯರು ವಿಧವೆಯರಾಗ್ತಾರೆ. ಅವ್ರು ಬಂದು ಎಲ್ಲಾದರೂ ನಮಗೆ ಸ್ವಚ್ಛತಾ ಕರ್ಮಿಗಳ ಉದ್ಯೋಗ ಕೊಡಿ ಅಂತ ಬರ್ತಾರೆ. ಬಹಳ ನೋವಾಗ್ತದೆ, ಬಹಳ ದುಃಖ ಆಗ್ತದೆ. ಇವಾಗ ಅಂಥವರಿಗೆಲ್ಲ ತೆಗೆದುಕೊಂಡು ಇವತ್ತು ಒಳ್ಳೆಯ ರೀತಿಯಿಂದ ತರಬೇತಿ ಮಾಡಿ ಉದ್ಯೋಗ ಸೃಷ್ಟಿ ಮಾಡುವಂಥ ಕೆಲಸ. ಉದ್ಯೋಗ ತಾವು ಕೈಗಾರಿಕಾ ಉದ್ಯಮಿಗಳು ಇದ್ದೀರಿ ಅಂತ ಹೇಳಿದ್ರೆ ನೀವು ಉದ್ಯೋಗ ಕೊಡುವಂಥ ಶಕ್ತಿ ಆ ಭಗವಂತ ನಿಮಗೆ ಕೊಟ್ಟಿದ್ದಾನೆ. ನೀವು ಈ ಸ್ಪರ್ಧಾತ್ಮಕ ಯುಗದಲ್ಲಿ ದೂರದರ್ಶಿತ್ವ ಇಟ್ಕೊಂಡು ಯಾವ ರೀತಿಯಲ್ಲಿ ಲಾಭದಾಯಕನೂ ಆಗಬೇಕು, ಇವತ್ತು ಮಾರುಕಟ್ಟೆಯಲ್ಲಿ ನಿಮ್ಮ ಉತ್ಪಾದನೆ ಗುಣಮಟ್ಟದಿರಬೇಕು. ಆ ಭರವಸೆ ನೀವು ಎಲ್ಲರದು ಪಡ್ಕೊಂಡ್ರಿ ಅಂತ ಹೇಳಿದ್ರೆ ನೀವು ಯಶಸ್ವಿ ಆಗ್ತೀರಿ. ಆ ದೃಷ್ಟಿಯಿಂದ 2 ದಿವಸದ ಈ ಒಂದು ಕಾರ್ಯಾಗಾರ ಯಶಸ್ವಿ ಆಗಲಿ. ಇವತ್ತು ನನ್ನ ಕಡೆಯಿಂದ ಸರ್ಕಾರ, ನಮ್ಮ ಸರ್ಕಾರದ ವತಿಯಿಂದ, ನಮ್ಮ ಸರ್ಕಾರ ವಿಶೇಷವಾಗಿ ಯಾರಿವತ್ತು ಸಣ್ಣ ಅತಿ ಸಣ್ಣ ಸೂಕ್ಷ್ಮ ಉದ್ದಿಮೆದಾರರಿದ್ದೀರಿ, ನಿಮಗಾಗಿ ನಾವು ಬಹಳಷ್ಟು ಕಾರ್ಯಕ್ರಮಗಳನ್ನು ರೂಪಿಸುವಂಥ ನಿಟ್ಟಿನಲ್ಲಿ ಬಹಳಷ್ಟು ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಇನ್ನೂ ನಿಮ್ಮ ಒಂದು ವಾಣಿಜ್ಯ ಮಹಾಮಂಡಳಿ ವತಿಯಿಂದ ಏನಾದರೂ ಸಲಹೆಗಳಿದ್ದರೆ, ಪ್ರಸ್ತಾವನೆಗಳಿದ್ದರೆ ಅದಕ್ಕೆ ಆದ್ಯತೆಯನ್ನು ಕೊಟ್ಟು ಅದಕ್ಕೆ ಇವತ್ತು ಮಂಜೂರಿ ಮಾಡುವಂಥದ್ದು ಪ್ರಯತ್ನ ಮಾಡುವಂಥ ಕೆಲಸ ನಾನು ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ತಮ್ಮೆಲ್ಲರಿಗೆ ಕೊಡುತ್ತಾ, ಈ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಇವತ್ತು ನಮ್ಮ ಜಿಲ್ಲೆಗೆ ಸುಮಾರು 500 ಕೋಟಿ ಹೆಚ್ಚುವರಿಯಾಗಿ ಅನುದಾನ ಬಂದಿದೆ. ಈ ಮೂಲಭೂತ ಸೌಕರ್ಯಗಳು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಎಲ್ಲ ರೀತಿಯಲ್ಲಿ ಶಿಕ್ಷಣ, ಆರೋಗ್ಯ, ಇವತ್ತು ಇನ್ನಿತರ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮೆಲ್ಲರ ಸಹಕಾರ ಇರಲಿ, ಸಹಯೋಗ ಇರಲಿ. ನೀವೆಲ್ಲರೂ ನಿಮ್ಮ ನಿಮ್ಮ ಉದ್ಯೋಗದಲ್ಲಿ, ಉದ್ದಿಮೆಯಲ್ಲಿ ಯಶಸ್ವಿಯಾಗಲಿ. ಹೆಚ್ಚಿನ ಒಂದು ನಮ್ಮಲ್ಲಿ ಹುದ್ದೆ ಸೃಷ್ಟಿ ಮಾಡುವಂಥ ಶಕ್ತಿ ನಿಮಗೆ ಆ ಭಗವಂತನ ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ, ಬೆಲ್ಲ ಉತ್ಪಾದನೆ ಒಂದು ಬ್ರ್ಯಾಂಡ್ ತಯಾರು ಮಾಡಿ ನಿಮ್ಮದೇ ಆದಂಥ ರೀತಿಯಲ್ಲಿ ಇದು ಯಾವುದಪ್ಪ ಅಂದ್ರೆ ಬೀದರ್ ಬೆಲ್ಲ ಅನ್ನುವಂಥ ರೀತಿಯಲ್ಲಿ ಬರಬೇಕು ಒಂದು ಬ್ರ್ಯಾಂಡ್. ಇದೆಲ್ಲ ಕಡೆ ಫೇಮಸ್ ಆಗುತ್ತೆ. ಆ ರೀತಿಯಲ್ಲಿ ನೀವು ಮಾಡಿದ್ರೆ ನಮಗೂ ಖುಷಿ ಆಗ್ತದೆ. ಎಲ್ಲ ಬೆಂಗಳೂರಿಗೆ ಹೋದ್ವಿ, ಅಲ್ಲಿ ಹೋದ್ವಿ, ಇಲ್ಲಿ ಹೋದ್ವಿ ಅಂದರೆ ನಮ್ಮ ಬೀದರ್ ಬೆಲ್ಲ ರೀ ಅಂತೇಳಿ ಹೋಟೆಲ್ದಾಗ ತಂದು ಯಾರು ಶುಗರ್ ಪೇಷಂಟ್ ಇದ್ದರು, ಬೆಲ್ಲ ತಿಂದ್ರೆ ಏನು ಆಗೋದಿಲ್ಲ ರೀ, ಸ್ವಲ್ಪ ಸ್ವಲ್ಪ ತಗೋರಿ ಅಂತ ಕೊಟ್ಬಿಟ್ರೆ ಹ್ಯಾಂಗಲ್ಲಿ ಅಲ್ಲಿ ಸಕ್ಕರೆ ತಂದು ಕೊಡ್ತಾರೆ ಅಲ್ಲಿ ಇಲ್ಲಿ. ಯಾರು ಸಿದ್ದೋಜಿ ಅಲ್ಲಿ ಎಲ್ಲರ ಹೋಟೆಲ್ಗೆ ಹೋದಿವಿ ಅಂದರೆ ಸಪ್ರೇಟ್ ಸಕ್ಕರೆ ಒಂದು ಪ್ಯಾಕ್ ಮಾಡಿ ಕೊಡ್ತಾರೆ ಸರಿಯಾಗಿ. ಆ ರೀತಿಯಲ್ಲಿ ಬೆಲ್ಲನೂ ಬಂತು ಅಂತ ಹೇಳಿದರೆ ಇದು ಯಾವ ಬೆಲ್ಲಪ್ಪ, ಬೀದರ್ ಬೆಲ್ಲ ಅಂತ ಅನ್ನಕ್ಕೆ ಬಂದರೆ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಆ ರೀತಿಯಲ್ಲಿ ಮಾಡಿ ಅಂತೇಳಿ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಗ್ಗೆ ಬಹಳ ಕಾಳಜಿಯಿಂದ ಮಾತಾಡಿದ್ದಾರೆ, ಬಹಳ ಸಂತೋಷ ಅನಿಸ್ತಾ ಇದೆ ನನಗೆ. ಎರಡು ಇಶ್ಯೂಗಳಿದ್ದು, ಸೋಯಾಬೀನ್ ಬೀದರ್ದಲ್ಲಿ ಬಹಳ ಬೆಳೆಯುತ್ತೆ, ಅದಕ್ಕೆ ಏನಾದರೂ ಒಂದು ಇಲ್ಲಿಂದ ಬೆಳೆದಂಥ 80 to 90% soybean ಮಹಾರಾಷ್ಟ್ರಕ್ಕೆ ಹೋಗುತ್ತೆ. ಸೊ ಹಾಗಾಗಿ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ಇಲ್ಲಿ ಸೋಯಾಬೀನ್ ಇಂಡಸ್ಟ್ರಿ ಸಲುವಾಗಿ ಬಹಳ ಸ್ಕೋಪ್ ಇದೆ ಸಾಹೇಬ್ರೆ. ಇಲ್ಲಿ 99% ಪ್ರಾಡಕ್ಟ್ ಪೂರ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ. Soybean is one of the best product of Bidar. ಅದಕ್ಕಾದ್ರೂ ಏನಾದರೂ ಒಂದು ಕ್ಲಸ್ಟರ್ ಗಿಸ್ಟರ್ ಮಾಡಿ ಏನಾದರೂ ವ್ಯವಸ್ಥೆ ಮಾಡಿದ್ರೆ ಸರ್ಕಾರ ಮಾಡ್ಬೋದು. ತಾವು ಮಾಡೋದು ಭಾಳ ಸಂತೋಷ. ಇಂಡಸ್ಟ್ರಿಗಳು ಯಂಗ್ ಜನರಿಗೆ ಭಾಳ ಪ್ರೋತ್ಸಾಹ ಮಾಡಿದ್ದಾರೆ ಸಾಹೇಬರು, ಭಾಳ ಸಂತೋಷದ ವಿಷಯ. ಹುಡುಗರಲ್ಲಿ ನೌಕರಿ ಕೇಳಬೇಡ್ರಿ, ನೌಕರಿ ಕೊಡುವಂಥ ಇಚ್ಛೆ ಬೇಕು ಎಂಬುದನ್ನು ಹೇಳಿದ್ದಾರೆ. ಅದು 90% ಎಲ್ಲ ಯೂತ್ ಇದ್ದಾರೆ. ಈಗ ನೀವು ಬೇಕಾದ ಸಾಧನೆ ಮಾಡಬಹುದು. ಹೊಸ ಹೊಸ ಕೆಲಸ ಮಾಡೋ ಸಲುವಾಗಿ ಟೆಕ್ನಿಕಲ್ ಟ್ರೈನಿಂಗ್ ಕೊಡಲಿಕ್ಕೆ 2 ದಿವಸ ಬರ್ತಾ ಇದ್ದಾರೆ. ನಾಳೆ ಸೆಷನ್ ಇದೆ. ಅವರು ಯಾವ ರೀತಿ ಇಂಡಸ್ಟ್ರಿ ಹೇಗೆ ಚಾಲೂ ಮಾಡಬೇಕು, ನಾಳೆ ಒಂದು ಬೆಲ್ಲ ಅಲ್ಲದೆ ಬೇರೆ ಬೇರೆ ಮತ್ತೆ ಅಗ್ರಿಕಲ್ಚರ್ ಪ್ರೊಡ್ಯೂಸ್ ಸಾಹೇಬ್ ಹೇಳಿದ್ರಲ್ಲ, ಬೀದರ್ ಇದೆ ಅಗ್ರಿಕಲ್ಚರ್ ಬೇಸ್ಡ್ ಇಂಡಸ್ಟ್ರಿಗಳು ಮಾಡಲಿಕ್ಕೆ ಸೂಕ್ತ ಇದೆ. ಹಾಗಾಗಿ ನಾಳೆ ಕಾರ್ಯಾಗಾರದಲ್ಲಿ ತಾವೆಲ್ಲ ಬಂದು ಭಾಗವಹಿಸಿ, ಎಕ್ಸ್ಪರ್ಟ್ಸ್ ಬರ್ತಾ ಇದ್ದಾರೆ, ಅವರು ನಿಮಗೆ ಮಾಹಿತಿ ಕೊಡ್ತಾರೆ.
ಈ ಸವಲತ್ತನ್ನು ತಾವು ಉಪಯೋಗ ಮಾಡಬೇಕು. ಎರಡನೇದಾಗಿ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಹೇಳಿದ ಹಾಗೆ ಮೊನ್ನೆ ತಾನೇ ಕಳೆದ 2 ತಿಂಗಳ ಹಿಂದೆ ಇಂಡಸ್ಟ್ರಿಯಲ್ ಲ್ಯಾಂಡ್ ವ್ಯಾಲ್ಯೂ ಡಬಲ್ ಮಾಡಿದ್ದಾರೆ ಸರ್. 46 ಇದ್ದಿದ್ದನ್ನು 87 ಮಾಡಿದ್ದಾರೆ. ಈಗ 87 lakh rupees per acre. ಅದಕ್ಕೆ ನಾವು ಚೇಂಬರ್ ಸಹ ರಿಪ್ರೆಸೆಂಟೇಟಿವ್ ಕೊಟ್ಟಿವಿ. ಎರಡನೇದಾಗಿ ಈ ಕುಂತಾಗೆ ನನಗೆ ಬಹಳಷ್ಟು ಇಂಡಸ್ಟ್ರಿ ಜನ ಹೇಳಿದ್ರು, ಸರ್ ಪವರ್ ಬಹಳ ಶಟ್ ಡೌನ್ ಆಗ್ತಾ ಇದೆ ಇಂಡಸ್ಟ್ರಿ ಏರಿಯಾಗಳಲ್ಲಿ, ಅದಕ್ಕೇನಾದರೂ ನಮಗೆ ಸ್ಪಂದನೆ ಮಾಡ್ರಿ. ಏನಾಗಿದೆ, ಹೊಸ ಸ್ಟೇಷನ್ಸ್ ಮಾಡ್ಬೇಕಂತ ಸರ್. ಅದೇನು ಪವರ್ ಸ್ಟೇಷನ್ ಇದೆ ಈಗ, ಅದರ ಕೆಪಾಸಿಟಿ ಕಡಿಮೆ ಇದೆ, ಹೊಸದೊಂದು ಪವರ್ ಸ್ಟೇಷನ್ ಬೇಕು ಅಂತ ಇಂಡಸ್ಟ್ರಿ ಜನರ ಬೇಡಿಕೆ ಇದೆ. ಅದಕ್ಕೆ ನಮ್ಮ ಈಶ್ವರ್ ಸಾಹೇಬರು ಮನಸ್ಸು ಮಾಡಿದ್ರೆ ಬಹಳ ಬೇಗನೆ ಕೋಲಾರದಲ್ಲಿ ಶಟ್ ಡೌನ್ ಆಗೋದೇನಿದೆ ಅಥವಾ ಬ್ರೇಕ್ ಡೌನ್ ಆಗೋದೇನಿದೆ, ಕ್ವಾಲಿಟಿ ಪವರ್ ಸಪ್ಲೈ ಆಗಲಿಕ್ಕೆ ಅಧಿಕಾರಿಗಳ ಜೊತೆ ಮಾತಾಡಿ ಹೊಸ ಪವರ್ ಸ್ಟೇಷನ್ ಮಾಡಲಿಕ್ಕೆ ತಾವು ಪ್ರಯತ್ನ ಮಾಡಬೇಕು. ಎರಡನೇದಾಗಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಇಂಡಸ್ಟ್ರಿ ಏರಿಯಾಗಳು ಸರ್. ಕುಡಿಯುವ ನೀರಿನ ಸಮಸ್ಯೆ ಇಂಡಸ್ಟ್ರಿಗಳಲ್ಲಿದೆ. ಯಾಕಂದ್ರೆ ತಾವೇ ಹೇಳಿದ್ರೆ ಈಗ ಕೆಮಿಕಲ್ ಇಂಡಸ್ಟ್ರಿಗಳಿಂದ ಬೋರ್ವೆಲ್ ಇದ್ದಲ್ಲೂ ಸಹ ಅದು ನೀರು ಪೊಲ್ಯೂಷನ್ ಆಗಿದೆ. ಹಾಗಾಗಿ ಕುಡಿಲಿಕ್ಕೆ ನೀರು ಸಹ ಸಿಗ್ತಾ ಇಲ್ಲ. ಅಲ್ಲಿ ಮಾಡುವಂಥ ಕಾರ್ಮಿಕರಿಗೆ ಅಥವಾ ಓನರ್ಸ್ ಆಗಲಿ ಯಾರೇ ಇರಲಿ ಅಲ್ಲಿ ನೀರಿನ ವ್ಯವಸ್ಥೆ ಈಗ ಕಾರಂಜಲ್ಲಿ ನೀರು ಬೀದರ್ ಬರ್ತಾ ಇದೆ. ಒಂಥರ ಸಿಂಗಲ್ ವಿಂಡೋದ ಮ್ಯಾಟರ್ ಡಿಸಿಷನ್ ಆಗಿದೆ. ಮುನ್ಸಿಪಾಲ್ಟಿದವ್ರು ಕೊಡ್ಲಿಕ್ಕೆ ತಯಾರಿದ್ದಾರೆ. ಅದು ಎಲ್ಲಿ ಸ್ಟಾಪ್ ಆಗಿದೆ ಗೊತ್ತಿಲ್ಲ. ಹೇಗಾದ್ರೂ ಮಾಡಿ ಇಂಡಸ್ಟ್ರಿ ಏರಿಯಾಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ. ಆಮೇಲೆ ಕೆಲವು ಜನ ಹೇಳ್ತಾ ಇದ್ರು ಕಳ್ತನ ಭಾಳ ಆಗ್ತಾ ಇದೆ ಸರ್ ಇಂಡಸ್ಟ್ರಿ ಏರಿಯಾಗಳಲ್ಲಿ ಹೆಚ್ಚೀಗ. ಅದಕ್ಕಾಗಿ ಅಲ್ಲೊಂದು ಪೊಲೀಸ್ ಚೌಕಿ ಮಾಡಿದ್ರೆ ಅಥವಾ ರಾತ್ರಿ ರೌಂಡಿಗಾದ್ರೂ ಪೊಲೀಸ್ ಫೋರ್ಸ್ ಹಾಕೊಂಡು ಹೋದ್ರೆ ಸ್ವಲ್ಪ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ KIADB ವತಿಯಿಂದ ಲೈಟ್ ಅಂಡ್ ರೋಡ್ಸ್ ಆಗಬೇಕು ಸರ್. KIADB ವತಿಯಿಂದ ಅವರೇ ಮೇಂಟೈನ್ ಮಾಡ್ತಾ ಇದ್ದಾರೆ, ಮುನ್ಸಿಪಾಲಿಟಿ ಹ್ಯಾಂಡ್ ಓವರ್ ಮಾಡಿಲ್ಲ. KIADB is not handed over to the municipality. So still KIADB is taking maintenance charge. ಆದರೂ ಸಹ ಅವರು ಅದನ್ನ street light and roads maintain ಮಾಡ್ತಾ ಇಲ್ಲ. ಕೆಲವು ವಿಷಯಗಳು ಈಗ ತಾನೇ ನನಗೆ ಇಂಡಸ್ಟ್ರಿಯಲಿಸ್ಟ್ ಹೇಳಿದಾಗ ಈಗ ಈಶ್ವರ ಸಾಹೇಬ್ರು ಹೇಳೋದಲ್ಲ, ಸಮಸ್ಯೆಗಳಿದ್ರೆ ಹೇಳು ಅಂತೇಳಿ. ಸೊ ಈ ಕೆಲವು ವಿಷಯಗಳ ಬಗ್ಗೆ ನಮ್ಮ ಗಮನಕ್ಕೆ ತಂದಿದ್ದೀವಿ. ಮುಂಬರುವ ದಿನಗಳಲ್ಲಿ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ಬೀದರ್ದಲ್ಲಿ ಇಂಡಸ್ಟ್ರಿ ಮಾಡೋರಿಗೆ ಉತ್ಸಾಹ ಕೊಡ್ತಾರೆ, ಕೊಡ್ತಾನೆ ಇದ್ದಾರೆ ಅಂತ ಹೇಳಿ ನನಗೆ ಇವತ್ತಿನ ದಿವಸ ಮಾತು ಅವಕಾಶ.
ಸರಬರಾಜು ಆಗಬೇಕು ಅಂತೇಳಿ ಹೇಳಿ ವಿದ್ಯುತ್ ಮಂತ್ರಿ ಜಾರ್ಜ್ ಜೊತೆಯಲ್ಲಿ ಚರ್ಚೆ ಮಾಡಿ ಈಗಾಗಲೇ ಸತ್ಪುರದಲ್ಲಿ ಒಂದು 220 KV station ಮಾಡಿದ್ದಾರೆ. ಹುಮ್ನಾಬಾದ್ಗೆ ಒಂದು 220 KV station ಮಂಜೂರಿ ಮಾಡಿಸಿದ್ದಾರೆ. ನನ್ನ ತಾಲೂಕಿನಲ್ಲಿ ಐದು 110 KV station ಪ್ರಾರಂಭ ಮಾಡಿ ಮೊನ್ನೆ ಮತ್ತೆ ಇದು ಬೇಗ ಟೆಂಡರ್ ಕರೀರಿ ಅಂತ ಹೇಳಿದ್ದೆ ನಾನು. 700 and odd ಎಲ್ಲಕ್ಕಿಂತ ದೊಡ್ಡ ಒಂದು ಟ್ರಾನ್ಸ್ಮಿಷನ್ ಸೆಂಟರ್ ಅಲ್ಲಿ ಬರ್ತಾ ಇದೆ. ಬೀದರ್ನಲ್ಲಿ ವಿಪುಲವಾದಂಥ ಅವಕಾಶ ಇದೆ. ಮುಂಬರುವಂಥ ದಿನಮಾನಗಳಲ್ಲಿ ಕನಿಷ್ಠ 5,000 ಮೆಗಾವ್ಯಾಟ್ ಇವತ್ತು ಸೌರ ವಿದ್ಯುತ್ ಉತ್ಪಾದನೆ ಮಾಡಿ ಅದನ್ನು ನಾವು ಎಕ್ಸ್ಪೋರ್ಟ್ ಮಾಡುವಂಥದ್ದು, ಬೇರೆ ಬೇರೆ ರಾಜ್ಯಗಳಿಗೆ ಕೊಡುವಂಥ ಸಾಮರ್ಥ್ಯ ನಮ್ಮ ಜಿಲ್ಲೆಗೆ 2 ವರ್ಷದಲ್ಲಿ ಬರ್ತಾ ಇದೆ. ಭಾರತ ಸರ್ಕಾರದಿಂದ ನಮ್ಮಿಂದ ಭಾಳ ಸಲ ಪರಿಶೀಲನೆ ಮಾಡಿದ್ದೇನೆ. ಅದನ್ನು ಆದಷ್ಟು ಶೀಘ್ರದಲ್ಲಿ ಇನ್ನೂ ಹೊಸ ಹೊಸ ಕೈಗಾರಿಕೆಗಳು ಬರುವಂಥ ಎಲ್ಲ ಸಾಧ್ಯತೆಗಳು ಬೀದರ್ಗೆ ಇದೆ. ಯಾಕೆಂದರೆ ಗುಣಮಟ್ಟದ ವಿದ್ಯುತ್ ಸಿಗ್ತದೆ. ಕಾರಂಜ ಡ್ಯಾಮ್ದಲ್ಲಿ ಈಗ ಫುಲ್ ಡ್ಯಾಮ್ ಇದೆ, 7.69 feet TMC feet water ಇದೆ. ಈ ವರ್ಷ ಮಳೆ ಹೆಚ್ಚಿಗಾಗಿ ಸುಮಾರು 5 TMC feet water ನಾವು ಕಾರಂಜ ಡ್ಯಾಮ್ನಿಂದ ಹೆಚ್ಚುವರಿ ನೀರು ಬಿಟ್ಟಿದ್ದೇವೆ. ನಮಗೆ ಇನ್ನೂ ಒಂದು ರಿಸರ್ವಾಯರ್ ಬೇಕು. ರಿಸರ್ವಾಯರ್ ಮಾಡಬೇಕು ಅಂದರೆ ಜಮೀನು ಬೇಕು, ಭಾಳ ಕಷ್ಟ ಇದೆ. ಆದರೂ ಮುಂದೆ ನಾನೇನೋ ಆಲೋಚನೆ ಮಾಡ್ತಾ ಇದ್ದೇನೆ. ಅಲ್ಮಟ್ಟಿಯಿಂದ ನೀರು ಈಗ ನಾವು ಎತ್ತರ ಹೆಚ್ಚಳ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅಲ್ಲಿ UKPಯಲ್ಲಿ 100 TMC feet water ಸಿಗ್ತದೆ. ಅದರ ಮುಖಾಂತರ ಒಂದು ಬೇಸಿನ್ನಿಂದ ಮತ್ತೊಂದು ಬೇಸಿನ್ಗೆ ನೀರು ಕೊಡಲಿಕ್ಕೆ ಬರಲ್ಲ, ಕುಡಿಯೋ ನೀರು ಕೊಡ್ಬೋದು. ನಮಗೆ ಕುಡಿಯೋ ನೀರಿಗೆ ಒಂದು ಮುಂದೆ ನಮ್ಮದು 30 ಲಕ್ಷ ಜನಸಂಖ್ಯೆ ಆದರೂ 5 TMC feet ನೀರು ಬೇಕು ಅಂತ ಒಂದು ಬೇಡಿಕೆ ಬೇಕು. ಇವತ್ತಾಗೋದಿಲ್ಲ, ಒಂದು 5, 4, 3, 4 ವರ್ಷದಲ್ಲಾದರೂ ಆಗ್ಬೋದು. ಅದೊಂದು ಇಟ್ಕೊಂಡು ಅದು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ನಿಮಗೆ ನೀರು ಬೇಕು ಅಂತ ಹೇಳಿದ್ರೆ ನೀವು ಕ್ರಮಬದ್ಧವಾಗಿ ಅರ್ಜಿ ಕೊಡ್ರಿ. ನಾನು ವಾಟರ್ ಬೋರ್ಡ್ನವರಿಗೆ, ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟು ಯಾರಿಗೆ ನೀರು ಬೇಕಾಗಿದೆ ಆ ನೀರು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡೋಣ. ಮತ್ತು ಈಗ ನೀವು ಹೇಳಿದ್ರಿ ರಸ್ತೆ, ಚರಂಡಿ, ಬೀದಿ ದೀಪ, ಮತ್ತು ನಿಮಗೆ ಸುರಕ್ಷತೆ, ಪೊಲೀಸ್ ಚೌಕಿ ಮಾಡುವಂಥದ್ರ ಬಗ್ಗೆ, ಇವೆಲ್ಲ ವಿಷಯಗಳು ಸ್ಪೆಸಿಫಿಕ್ ಆಗಿ ಏನಾದರೂ ಇದ್ದರೆ DCಗೆ, SPಗೆ, ಬೇರೆ ಬೇರೆ ಅಧಿಕಾರಿಗಳಿಗೆ ಎಲ್ಲರಿಗೂ ಕರೆಸಿ ಮಾತನಾಡಿ ಅದನ್ನು ಬಗೆಹರಿಸುವಂಥ ಕೆಲಸವನ್ನು ನಮ್ಮ ಕಡೆಯಿಂದ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ.
ಏರಿಯಾದಲ್ಲಿ ನನ್ನದೊಂದು ಇಂಡಸ್ಟ್ರಿ ಇದೆ, ಒಂದು 30,000 ಸ್ಕ್ವೇರ್ ಫೀಟಲ್ಲಿದೆ. ಅದು ದೊಡ್ಡ ದೊಡ್ಡ ಪ್ರೆಸಸ್ ಮಾಡಬೇಕಾಗ್ಯದ, ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ ಗೇಟ್ಗಳು ಮಾಡಬೇಕಾಗ್ಯದ. ಅವೆಲ್ಲ ಮಾಡಬೇಕಾದಾಗ ಏನಾಗ್ತದೆ, ಒಳಗೆ ನಮ್ಗೆ ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಆಗ್ತಾ ಇಲ್ಲ. ಏನು ಮಾಡ್ತಾ ಇದ್ದೀವಿ ನಾವು? ರೋಡಿಗೆ ಮಾಡ್ತಾ ಇದ್ದೀವಿ. ರೋಡಿಗೆ ಮಾಡ್ತಾ ಇದ್ದಾಗ ಈಗ ಅದು ಸಿಟಿಯಾಗ ಬಂದಿದೆ. ಸಿಟಿಯಾಗ ಬಂದ ಕಡೆಯಿಂದ ಎಲ್ಲ ಜನ ನಮಗೆ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಮಗೆ ಕೊಳಲ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ತಾವು ಏನಾದರೂ ನಮ್ಗೆ ಒಂದು 2 ಎಕರೆ 3 ಎಕರೆ ಒಂದು ನಮ್ಗೆ ಜಮೀನು ಕೊಟ್ಟು ನಾವು ಫ್ಯಾಕ್ಟ್ರಿ ಹಾಕ್ಲಿಕ್ಕೆ ಒಂದು ಸವಲತ್ತು ಮಾಡ್ಕೊಡ್ಬೇಕಂತೇಳಿ ತಮ್ಮಲ್ಲಿ ನಾವು ಕಳಕಳಿ ವಿನಂತಿ ಮಾಡ್ತಾ ಇದ್ದೀವಿ ಸರ್. ಆದ್ರೆ ನಾವು ಇವಾಗ ಅಪ್ಲಿಕೇಶನ್ ಹಾಕಿ ಮೋರ್ ದೆನ್ 6-7 ಮಂತ್ಸ್ ಆಯಿತು. ಅದನ್ನು ಏನು ರೆಸ್ಪಾನ್ಸ್ ಇವತ್ತಿನವರೆಗೆ ಯಾವುದೂ ರೆಸ್ಪಾನ್ಸ್ ಇಲ್ಲ.
ನಾವು ನಾಲ್ಕಾರು ಸಲ ಆಫೀಸ್ಗೆ ಹೋದ್ರೆ ಯಾವ್ದು ನಮ್ಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ.
ಇದ್ರೆ ಪ್ರಸ್ತಾವನೆ ರೆಡಿ ಮಾಡಿಸಿ.
ಆದ್ರೆ ಆಯ್ತು ಸರ್.
ಆಯ್ತು, ಮಾಡಿ ಅಂತ ಹೇಳ್ತೀನಿ. ಆಯ್ತು, ನೆಕ್ಸ್ಟ್.
ನೂಡಲ್ಸ್ ಮತ್ತು ಪಾಸ್ತಾ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಮಹಾರಾಷ್ಟ್ರ, ತೆಲಂಗಾಣ ಹಾಗೂ ಕರ್ನಾಟಕ ಪಾರ್ಟಿಯಾಗಿ ಕವರ್ ಮಾಡಿ ಸೇಲ್ಸ್ ಮಾಡ್ತಾ ಇದ್ದೀವಿ ಸರ್. ಸುಮಾರು 5 ವರ್ಷದಿಂದ ನಾವು ಇಂಡಸ್ಟ್ರಿ ನಡೆಸ್ತಾ ಇದ್ದೀವಿ. ಇಲ್ಲಿ ನಮಗೆ ಕೆಲವೊಂದು ಪೊಲ್ಯೂಷನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದೀವಿ as we are a processing industry. So ಒಂದು ರಿಕ್ವೆಸ್ಟ್ ಏನಂದರೆ, ಡೆಡಿಕೇಟೆಡ್ ಫುಡ್ ಪಾರ್ಕ್ ಅಂತ ಸಪ್ರೇಟ್ ಮಾಡಿ ಪೊಲ್ಯೂಟೆಡ್ ಇಂಡಸ್ಟ್ರೀಸ್ಗೆ, ನಾನ್ ಪೊಲ್ಯೂಟೆಡ್ ಇಂಡಸ್ಟ್ರಿಗೆ ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಇದ್ದಂಗೆ ಮಾಡಿಕೊಟ್ರೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ರೀಸೆಂಟ್ಲಿ ಒಂದು ಹೊಸ ನಮ್ಮದು ಕೇಂದ್ರ ಸರ್ಕಾರ GSTಯಲ್ಲಿ ಚೇಂಜಸ್ ತಂದಿಗೋಸ್ಕರ ನಾವೀಗ ನಮ್ಮ ಬಿಸ್ನೆಸ್ಸನ್ನು ಮತ್ತೆ ಒಳ್ಳೆ ರೀತಿಗೆ ಸ್ಕೇಲ್ ಅಪ್ ಮಾಡೋ ಅಪಾರ್ಚುನಿಟಿ ಸಿಕ್ಬಿಟ್ಟಿದೆ ನಮ್ಗೆ. ಸೊ ಡೆಡಿಕೇಟೆಡ್ ಒಂದು ಫುಡ್ ಪಾರ್ಕ್ ಸಪ್ರೇಟ್ ಮಾಡಿಕೊಟ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ.
ನಾನ್ ಪೊಲ್ಯೂಟೆಡ್ಗೆ ಎಲ್ಲ ಸಗ್ರಿಗೇಟ್ ಮಾಡಿದ್ರೆ ನಿಮಗೆ ತೊಂದರೆ ಆಗೋದಿಲ್ಲ. ಅದ್ರ ಬಗ್ಗೆ ಪರಿಶೀಲನೆ ಮಾಡಿ.
ಧನ್ಯವಾದಗಳು ಸರ್.
ನಾವು ಹೋದ ವರ್ಷ ಸರ್ ಬೆಲ್ಲದ ಕಾರ್ಖಾನೆ ಓಪನ್ ಮಾಡಿ, ತಮ್ಮ ಹಸ್ತದಲ್ಲೇ ಓಪನ್ ಮಾಡಿದ್ವಿ ಸರ್.
ಯಾವುದು ರೀ?
ಬೆಲ್ಲದ ಕಾರ್ಖಾನೆ ಸರ್, ತಾವೇ ಉದ್ಘಾಟನೆ ಮಾಡಿದ್ವಿ ಸರ್ ಹೋದ ವರ್ಷ ಡಿಸೆಂಬರಲ್ಲಿ. ಹೋದ ವರ್ಷ ಸ್ವಲ್ಪ ಮ್ಯಾನ್ಯುವಲ್ ಆಗಿತ್ತು ಸ್ವಲ್ಪ, ಈ ವರ್ಷ ಸ್ವಲ್ಪ ಆಟೋಮೆಟಿಕ್ ಮಾಡಿದ್ವಿ ಸರ್. ಹೋದ ವರ್ಷ 100 ಲೇಬರ್ ಹತ್ತಿದ್ವು ಸರ್. ಹಂಗಾಗಿ ಲೇಬರ್ ಪ್ರಾಬ್ಲಮ್ ಇದ್ಗಳು ಆಟೋಮೆಟಿಕ್ ಮಾಡಿದ್ದೆವು. ಸರ್ಕಾರದಿಂದ ಸಬ್ಸಿಡಿ ಏನೂ ಬಂದಿಲ್ಲ. ಹೋದ ವರ್ಷ ಫೆಬ್ರವರಿದಲ್ಲಿ ಲಾಂಚ್ ಆಗಿದೆ ಅಂತ ಸರ್ಕಾರ ಗೊತ್ತಾಗಿದೆ ಸರ್.
ಎಷ್ಟು ಸಬ್ಸಿಡಿ ಪೆಂಡಿಂಗ್ ಇದೆ? ಎಲ್ಲ ಸೇರಿ 4 ಕೋಟಿ ಪೆಂಡಿಂಗ್ ಇದೆ. ಇವ್ರದ್ದು
ಸರ್, ಅರ್ಜಿನೇ ಆಗಿಲ್ಲ. ಹೋದ ವರ್ಷ ಸಬ್ಸಿಡಿ ಇತ್ತು.
ಮತ್ತು ನೀವು ಹಾಕ್ಬೇಕಾಗಿತ್ತಲ್ಲ, ನೀವು ಅರ್ಜಿ ಹಾಕಿದ್ರಲ್ಲ.
ಅಲ್ಲ ಸರ್, ಈಗ ಮೊನ್ನೆ ಲಾಂಚ್ ಆಗಿದೆ ಸರ್ ಸರ್ಕಾರ, ಮೊದಲು ಇದ್ದಿಲ್ಲ ಸರ್.
ಹೋದ ಸಲ ಈಗ ಚಾಲು ಆಗಿದೆ.
ಹೌದಲ್ಲ?
ಈಗ ಕ್ರಮಬದ್ಧವಾಗಿ ನಿಯಮಾನುಸಾರ ಅರ್ಹರಿದ್ರೆ ಅದು ಬೇಗ ಮಾಡಿ ಕಳಿಸಿ ಪ್ರಸ್ತಾವನೆ ಅಂತ ಹೇಳ್ತೇವೆ.
ಅದೇ ಸರ್,
ಬೇಗ ಅದು ಇತ್ತು ಅಂದ್ರೆ ಇದೇ ಈಗ ಮಾಡ್ಬೋದು ಅವರು. ಹೌದು, ಬೇಗ ಕಳಿಸಿ, ಫಾಲೋ ಮಾಡೋಣ. ಆಯ್ತು.
ಸರ್.
ಸ್ಟೀಲ್ ಫರ್ನಿಚರ್ ಫ್ಯಾಬ್ರಿಕೇಶನ್ ಅಸೋಸಿಯೇಷನ್ ಅಂತ ಮಾತಾಡಿದೆ. ಬೀದರ್ ಸಿಟಿಯಲ್ಲಿ ಈ ಫರ್ನಿಚರ್ ಫ್ಯಾಬ್ರಿಕೇಶನ್ ವರ್ಕ್ಶಾಪ್ಗಳು ಅದಾವ. ಎಲ್ಲ ಬಾಡಿಗೆ ಜಾಗದಾಗ, ಸಣ್ಣ ಸಣ್ಣ ಜಾಗದಾಗ ವರ್ಕ್ಶಾಪ್ ಕೆಲಸ ಮಾಡ್ತಾರೆ. ಅದು ಸಿಟಿ ಬೆಳೆಸೋಗಿ ಸಿಟಿದಾಗ ಎಲ್ಲ ಜನರಿಗೆ ಭಾಳ ತೊಂದರೆ ಆಗ್ತದೆ. ಸಿಟಿಯಲ್ಲಿ ಸುಮಾರು 250 ಫ್ಯಾಬ್ರಿಕೇಶನ್ ಇಂಡಸ್ಟ್ರಿಗಳು ಅದಾವ ಬೀದರ್ ಸಿಟಿಯಲ್ಲಿ. ನಮ್ಮ ಡಿಸ್ಟ್ರಿಕ್ಟಲ್ಲಿ ಸುಮಾರು 800 ಫ್ಯಾಬ್ರಿಕೇಶನ್ ಇಂಡಸ್ಟ್ರಿಗಳು ಅದಾವ. ಆದರೆ ಬೀದರ್ ಸಿಟಿಯಲ್ಲಿ ಇರ್ತಕ್ಕಂಥ ಫ್ಯಾಬ್ರಿಕೇಶನ್ ಇಂಡಸ್ಟ್ರಿಗಳು ಸಿಟಿ ಹೊರಗಡೆ ನಮಗೆ ಜಾಗ ಕೊಟ್ಟರೆ ಎಲ್ಲ ಇಂಡಸ್ಟ್ರಿಗಳು ಈಗ ಆಟೋ ನಗರ ಇತ್ತಲ್ಲ, ಆಟೋ ನಗರ ಥರ ನಮ್ಮ ಫ್ಯಾಬ್ರಿಕೇಶನ್ ಇಂಡಸ್ಟ್ರಿಗಳು ಸಿಟಿ ಹೊರಗೆ ಕೊಟ್ಟು ಜಾಗ ಕೊಟ್ಟರೆ ಎಲ್ಲ ಮಾಡಿ ಅಲ್ಲಿ ಕೆಲಸ ಮಾಡೋದು ಸವಲತ್ತು ಆಗ್ತದೆ. ಯಾಕಂದ್ರೆ ಸಿಟಿದಾಗ ಭಾಳ ಜನರಿಗೆ ತೊಂದರೆ ಆಗ್ತದೆ, ಎಲ್ಲ ರೋಡ್ ಕೆಲಸ ಮಾಡಬೇಕು. ಈಗ ನಮ್ಮ ಜನ ಹೇಳ್ದಂಗೆ ಚಿಕ್ಕ ಚಿಕ್ಕ ಜಾಗ.
ಫ್ಯಾಬ್ರಿಕೇಶನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ನಾನು ಜಿಲ್ಲಾಡಳಿತಕ್ಕೆ ಸೂಚನೆ ಕೊಡ್ತೇನೆ. ಅರ್ಹರಿದ್ದವರಿಗೆ ಅದು ಏನು ಹಂಚಿಕೆ ಮಾಡೋದಿದೆ, ಹಂಚಿಕೆ ಪ್ರಕ್ರಿಯೆ ಪ್ರಾರಂಭ ಮಾಡ್ತೇನೆ.
ಧನ್ಯವಾದ.
Okay, thank you.